ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ಈ ನಮ್ಮ ಶಾಪ್ ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಮ್
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದು. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ರೋಡ್ ದುಃಖ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾರೆ. ನಿಮ್ಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ ಇನ್ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಐಟಮ್ಸು. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಿಮಗೆ ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗ್ ವರ್ಗು, ಅದ್ರ ಜೊತೆನಲ್ಲಿ ನಮ್ಮಲ್ಲಿ blouse stitching, aari works, gown stitching ಇದ್ರ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡರಿಂದ ಮೂರು ಸಾವಿರ ರೂಪಾಯಿಗಳು ವೆರೈಟೀಸ್ ಅಂತ ನೋಡೋಣ ಬನ್ನಿ.
ಓಕೆ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎರಡು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆದ ಪ್ಲೈನ್ ವಿತ್ ಬುಟ್ಟ ವಿತ್ ಕಾಂಟ್ರಾಸ್ಟ್ ಸಾರಿ, ಎಕ್ಸಲೆಂಟ್ ಐಟಮ್.
ಹಾ ಹಾ
ಇದ್ರ ಬೆಲೆ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ಆಗಿರುತ್ತೆ.
ವಾವ್.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳೆಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್, ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಿದೆಲ್ಲ. ನನಗೆ ಹೇಳಿದ್ರಿ ಅಂದರೆ ನನಗೆ ತುಂಬ ತುಂಬ ತುಂಬಾನೇ ಇಷ್ಟ ಆದಂಥ ಸ್ಟೋರ್ ಇದು. ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ one of the best collections ಯಾವಾಗಲೂ ಬರ್ತಾನೆ ಇರುತ್ತೆ. ಆ್ಯಂಡ್ ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಾ ಇರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರ ರೂಪಾಯಿ ಈ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಆ್ಯಂಡ್ ಒಳ್ಳೆ ವೆರೈಟೀಸ್. ಈ ಸತಿ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮ ಮನೆಗೆ ಏನಾದ್ರು ಸೀರೆಗಳೆಲ್ಲ ಕೊಂಡ್ಕೋಬೇಕು ಅಂದರೆ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ ಒಂದು ಬ್ಯೂಟಿಫುಲ್ ಎಂಬೋಸ್ ವಿತ್ ಕುಟ್ಟು ಸಾರಿ, ಸಖತ್ತಾಗಿದೆ ಐಟಮ್.
ಹ್ಞೂ
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ ಮೇಡಮ್ ಈ ಸಲ.
ವಾವ್, ನಿಮ್ಮಲ್ಲಿ ಕುಟ್ಟು ಸೀರೆ ನನಗೆ ತುಂಬಾ ಇಷ್ಟ ಸರ್, ಚೆನ್ನಾಗಿರುತ್ತೆ.
ಸಖತ್ತಾಗಿದೆ ಮೇಡಮ್, ಎರಡ್ ಸಾವಿರದ ಇನ್ನೂರು ರೂಪಾಯಿ ನೋಡಿ.
ಹಾಂ.
ಕಲರ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್. ಇದೆಲ್ಲ ಬಂದು ನಿಮಗೆ two thousand two hundred rupees ಬರುತ್ತೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಆಗಿರುವಂಥ ಕುಟ್ಟು ಕಾಂಟ್ರಾಸ್ಟ್ ಎಂಬೋ ಸ್ಯಾರೀಸ್ಗಳು. ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ರೇಷ್ಮೆ ಸೀರೆಗಳು ಇದಾಗಿರ್ತವೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಮಿ ಕಂಚಿ ಆಗಿರುತ್ತೆ.
ಹೌದು, ವಿತ್ ಟೆಂಪಲ್ ಸ್ಟೈಲ್ ಬರುತ್ತೆ, ಬಹಳ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಎರಡ್ ಸಾವಿರದ ಇನ್ನೂರು ರೂಪಾಯಿ. ಬನ್ನಿ ಖರೀದಿ ಮಾಡಿ.
ಓಕೆ,
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ beautiful designer tissue saree, complete latest premier quality tissue.
yes,
ಬೆಲೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ಇದು.
ಟ್ರೆಂಡಿ ಟಿಶ್ಯೂ ಸ್ಯಾರೀಸು, ತುಂಬ ತುಂಬ ತುಂಬಾನೇ ಟ್ರೆಂಡಿ ಕಲೆಕ್ಷನ್ಸು.
ಟ್ರೆಂಡಿ ಟಿಶ್ಯೂ ಸಾರೀಸ್. ಹಾ, ಥಂಡಿ ಅಲ್ಲ, ಟ್ರೆಂಡಿ. ಇವಾಗ ಥಂಡಿ ಇದೆ ಅನ್ಬಿಟ್ಟು ಥಂಡಿ ಅನ್ಕೊಂಡ್ಬಿಟ್ಟಿರ.
Yes, obviously trendy tissue silk ಸ್ಯಾರೀಸ್ಗಳೆಲ್ಲ ನಿಮಗೆ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
Trendy tissue sarees
ಆಲ್ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲೇ ಇದು ನಮಗೆ ಸಿಕ್ಬಿಡುತ್ತೆ. ಸರ್, ನಿಮ್ಮ ಹತ್ರ ಟಿಶ್ಯೂ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್, ನಮ್ಮಲ್ಲಿ ನಿಮಗೆ ಟಿಶ್ಯೂ ಸಾವಿರ ರೂಪಾಯಿಂದ ಐತೆ, ತೌಸಂಡ್ ರುಪೀಸ್ ಇಂದಲೂ ಟಿಶ್ಯೂ ಐತೆ.
ಓಕೆ. ಹ್ಞೂ
ವೆರೈಟೀಸ್ ಅಂತೂ ಸಖತ್ತಾಗಿದೆ. ನೀವು ನಮ್ಮ ಅಂಗಡಿಗೆ ಬಂದ್ಬಿಟ್ರೆ ಎಲ್ಲೂ ಹೋಗ್ಬಾರ್ದು, ಆ ತರ ವೆರೈಟೀಸ್ ನಾವು ನಿಮಗೆ ಕೊಡ್ತೀವಿ.
ಹ್ಞೂ
ಎರಡ್ ಸಾವಿರದ ಮುನ್ನೂರು ರೂಪಾಯಿ ಬ್ಯೂಟಿಫುಲ್ ಸಾರೀಸ್.
ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ವಿಭಿನ್ನವಾಗಿದೆ ನೋಡಿ.
<laughs>
ಬಹಳ ಬಹಳ ಚೆನ್ನಾಗಿದೆ sarees.
Yes, jokes apart, but still sir ಹೇಳ್ದಂಗೆ ತುಂಬಾನೇ different different types of tissue silk sarees ಕೊಟ್ಟಿದ್ದಾರೆ.
Yes,
ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ.
two thousand five hundred rupees range ಅಲ್ಲಿ ಎಕ್ಸಲೆಂಟ್ ಸಾರಿ ಕೊಡ್ತಾ ಇದೀನಿ.
ನೋಡಕ್ಕೆ ಇದು ಪ್ಯೂರ್ ತರಾನೇ ಇದಲ್ಲ ಸರ್?
ಪ್ಯೂರ್ ತರ ಇದೆ, ಬಟ್ ಪ್ಯೂರ್ ಅಲ್ಲ ಇದು, ಇಮಿಟೇಷನ್ ಸಾರಿ ಇದು.
ಹಾಂ ಹಾಂ
ಇದ್ರ ಬೆಲೆ ಎರಡೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
ಹ್ಞೂ
ನಮ್ಮಲ್ಲಿ ನಿಮ್ಗೆ ಇನ್ನೊಂದೇನಂದ್ರೆ, ಈಗ ನಾನು ನಿಮಗೆ ತೋರಿಸಿದ್ರೆ two thousand five hundred rupees range ಒಂದು ಬ್ಯೂಟಿಫುಲ್ ಆದ ವೆರೈಟಿ ಆಫ್ ಕಲೆಕ್ಷನ್ ಕೊಡ್ತಾ ಇದೀನಿ.
ಹಾಂ ಹಾಂ
ಇದ್ರ ಬೆಲೆ ನಿಮಗೆ two thousand five hundred rupees ಆಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ, ಅಂದ್ರೆ ಹತ್ತು ಪೀಸ್ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ಹಾಂ
ಜೊತೆಗೆ ನಮ್ಮಲ್ಲಿ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಗೆ ನಿಮಗೆ ಒಂದು saree thousand five hundred rupees worth gift ಕೂಡ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ಬರೀ thousand five hundred rupees, sorry two thousand five hundred rupees,
ಎರಡೂವರೆ ಸಾವಿರ ರೂಪಾಯಿಗೆ ಸೂಪರ್ ಆಗಿರುವಂಥ ಸೀರೆಗಳು.
ಎರಡೂವರೆ ಸಾವಿರ ರೂಪಾಯಿ. ಸಖತ್ತಾಗಿದೆ ಐಟಮ್, ಬನ್ನಿ ಖರೀದಿ ಮಾಡಿ.
ಎಸ್, ಯಾರಿಗಾದ್ರು ಈ ಕಲೆಕ್ಷನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಫಿಫ್ಟಿ ಫಿಫ್ಟಿ ರೇಷ್ಮೆ ಈ ಸಲ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ವಾವ್, ಹೊಸ ಕಲೆಕ್ಷನ್ಸ್.
ಹೊಸ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ, ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಎರಡ್ ಸಾವಿರದ ಎಂಟುನೂರು ರೂಪಾಯಿ ಬೆಲೆ.
ಹ್ಞೂ
ಕಲರ್ಸ್ ಗಳಂತ ಸೂಪರ್ ಮೇಡಮ್, ಒಂದು ಕಿಂತ ಒಂದು ಸಖತ್ತಾಗಿದೆ. ಉಟ್ಟೋರು ತುಂಬಾ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿರೋ ಐಟಮ್. ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ. ಸಖತ್ ಐಟಮ್. ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ಬಹಳ ಬಹಳ ಚೆನ್ನಾಗಿದೆ, ವೆರೈಟಿ ಆಗಿದೆ ಕಲೆಕ್ಷನ್ಸ್ ನೋಡಿ.
ಎಸ್.
ಇದೆಲ್ಲ ಬಂದು ನಿಮಗೆ two thousand eight hundred rupees ಆಗಿರುತ್ತೆ. ಕಲರ್ ಆಗಲಿ ಡಿಸೈನ್ಸ್ ಆಗಲಿ ಎಲ್ಲ ಡಿಫ್ರೆಂಟ್ ಆಗಿದೆ ಸಾರಿ. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಚೆನ್ನಾಗಿ ಬರುತ್ತೆ madam. Class varieties, two thousand eight hundred rupees range, beautiful saree, excellent saree.
So friends, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ವೀಕ್ಷಣೆ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವೀಕ್ಷಣೆ ಮಾಡಿ ಬಂದು ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋನ ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you sir.